ಇದನ್ನ ಇದನ್ನ ಇದ ಗ್ಯಾರಂಟಿ ಕೊಟ್ಟ ಅದಕ್ಕೆ ಕೊಟ್ಟರೆ ನೋಡ್ರಿ ಮೂವತ್ತೊಂದು ವರ್ಷದ ಹಿಂದಿನ ಪ್ರಕರಣವನ್ನ ಪುನಃ ಕೆದಕುವಂಥದ್ದು ಸರ್ಕಾರದ ಒಂದು ಕುಹಕತನ ಸರ್ಕಾರದ ನೀಚತನ ರಾಮ ಮಂದಿರ ನಿರ್ಮಾಣ ಆದರೆ ನಿಮ್ಗೆ ಯಾಕೆ ಇಷ್ಟು ಹೊಟ್ಟೆ ಕೆಚ್ಚು ಅಂತ ನಾನು ಸಿದ್ದರಾಮಯ್ಯನವ್ರನ್ನ ಮತ್ತು ಉಳಿದ ಸಂಬಂಧಿಸಿದ ಮಂತ್ರಿಗಳನ್ನ ಕೇಳಲಿಕ್ಕೆ ಹೆಚ್ಚ ಬರ್ತೇನೆ ರಾಮ ಮಂದಿರ ಉದ್ಘಾಟನೆ ಆಗ್ತದೆ ಅಂತಂದ್ರೆ ನಿಮ್ಗೆ ಯಾಕೆ ದುಃಖ ಬೇಜಾರ ಹೊಟ್ಟೆ ಯಾಕೆ ನಿಮ್ಗೆ ಏನೂ ಮಾಡಲಾರ್ದು ಅಮಾಯಕವ ಒಬ್ಬರು ಕುಲಕರ್ಣಿ ಅಂತಕೊಂಡು ಈ ಪ್ರಶಾಂತ ನಾಥೂ ಮನೆ ಅದ ನೋಡ್ರಿ ಅವ್ರ ಪಕ್ಕಕ್ಕೆ ಒಬ್ಬರು ಇದ್ದಾರೆ ಎಪ್ಪತ್ತೈದನೋ ವಯಸ್ಸು ಅವ್ರಿಗೆ ಅವ್ರನ್ನೂ ಕರ್ಕೊಂಡು ಹೋಗ್ಯಾರ ಪೊಲೀಸ್ ಸ್ಟೇಷನ್ಗೆ ಅವ್ರದ್ದು ಎದ್ರಾಗೂ ಹೆಸರು ಇಲ್ಲ ಆ ಟೈಮ್ದಾಗ ಇತ್ತಂತ ಅವ್ರ ಹೆಸರು ಒಮ್ಮೆ ಕೋರ್ಟಿಂದ ಸಮನ್ಸು ಬಂದಿಲ್ಲ ಏನೂ ಆಗಿಲ್ಲ ಈಗ ಸುಮ್ಮನೆ ಏನು ಹೇಳ್ತಾರೆ ಕೋರ್ಟ್ ವಾರಂಟ್ ಅವ್ರ ಕೋರ್ಟ್ ವಾರಂಟ್ ಗ್ರಂಟಿ ಏನೂ ಇಲ್ಲ ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು ಒಂದು ಕಡೆ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲೆಸಿದಂಥ ದೇಶದ್ರೋಹಿಗಳನ್ನು ಬಿಡಿಸಬೇಕು ಅಂತ ಹೇಳಿ ಲೆಟರ್ ಬರೆಯಿತು ಇನ್ನೊಂದು ಕಡೆ ಹಳ್ಳಿ ಹಳ್ಳಿ ಡಿಜೆಹಳ್ಳಿ ಪ್ರಕರಣದಲ್ಲಿರುವಂತಹವ್ರನ್ನ ಕೈ ಬಿಡಬೇಕು ಪಿ ಐ ಕಾರ್ಯಕರ್ತರ ಮೇಲಿದ್ದಂಥ ಕೇಸ್ಗಳನ್ನು ಹಿಂತ ಯಾಕಂದರೆ ಈಗ ಅಪರಾಧಿಗಳಿಗೆ ಬೆಂಬಲಿಸ್ತಾ ಇದ್ದಾರೆ ಅಂತೇಳಿ ಬಿಜಾಪುರದಾಗ ಸಿ ಎಮ್ ಸ್ಟೇಟ್ಮೆಂಟ್ ಕೊಟ್ಟಾರೆ ನೀವೆಲ್ಲ ನೋಡ್ರೇಬೇಕು ಇದು ನೀಚತನ ಅಂತ ಹೇಳಿದ್ದಾರೆ ಯಾರು ನೀಚಿತನ ಸಿದ್ದರಾಮಯ್ಯವರ ಮೂವತ್ತು ವರ್ಷದಿಂದನೇ ಕೇಸು ಅದರಲ್ಲಿ ಒಂದು ಪರ್ಟಿಕ್ಯುಲರ್ ಠಾಣೆ ಇನ್ಸ್ಪೆಕ್ಟ್ರು ಭಾಳ ವಿಶೇಷ ಆಸಕ್ತಿ ತೊಗೊಂಡು ನಿಮ್ಮ ಆರ್ಡರ್ ಪಾಲನೆ ಮಾಡ್ತಾರೆ ನೀವು ಆದೇಶ ಕೊಡ್ತೀರಾ ಅವನಿಗೆಲ್ಲ ರೀತಿಯ ರಕ್ಷಣೆ ಕೊಡಬೇಕಂತ ಇದೇನು ಐ ಆಯ ಸರ್ಕಾರ ಅಂತ ತಗೊಂಡ್ರಿ ನೀವು ಜನ ಆಡಳಿತಕ್ಕಾಗಿ ನಿಮ್ಮನ್ನು ಆರಿಸಿದ್ದಾರೆ ನಾವು ಅದನ್ನು ಪ್ರಜಾಪ್ರಭುತ್ವದಲ್ಲಿ ಒಪ್ಪಿದ್ದೀವಿ ಗೌರವಿಸ್ತೀವಿ ಆದರೆ ನೀವು ಮನೆ ಮಾನೆ ಬಂದಂತೆ ನೀವು ನಡೆಸ್ಲಿಕ್ಕೆ ನಾವು ಬಿಡೋದಿಲ್ಲ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ ಮುಸಲ್ಮಾನದ ತುಷ್ಟೀಕರಣದ ಪರಾಕಾಷ್ಟೇ ಇದು ಹೈಟ್ ಆಫ್ ಅಪೀಸ್ಮೆಂಟ್ ಇದು ಯಾವ ಆಧಾರದ ಮೇಲೆ ತೊಗೊಂಡೋಗಿರಿ ನೀವು ಅವನೊಮ್ಮ ಆಟೋ ಪಾಪ ಆಟೋ ಡ್ರೈವರ್ ಅವನ ಆಟೋ ಡೈಲಿ ಆಟೋ ಬಂದಾದರೆ ಅವನ ಜೀವನ ಬಂದಾಗಿಬಿಡ್ತದೆ ಉಪಜೀವನ ಕರ್ಕೊಂಡು ಹೋಗಿದ್ದಾರೆ ಎಪ್ಪತ್ತೈದು ವರ್ಷ ಏನಾದರೂ ಆದರೆ ಔಷಧಿ ತೊಗೊಂಡು ಹೋಗೋಕ್ಕೂ ಬಿಟ್ಟಿಲ್ಲ ಅವರಿಗೆ ಯಾವ ರಾಜ್ಯದಲ್ಲಿ ರಾಜ್ಯದಲ್ಲಿದ್ದೀರಿ ಸಿದ್ದರಾಮಯ್ಯನವ್ರು ನೀವು ನಿಮ್ಮ ನಿಮ್ಮ ಸರ್ಕಾರದಲ್ಲಿ ಏನು ನಡೀತಾ ಇದೆ ಅಂತ ಏನಾದರೂ ಗೊತ್ತಿದೆಯಾ ನಿಮಗೆ ನಿಮ್ಮ ನಿರ್ದೇಶನದ ಮೇಲೆ ನೀವು ಮುಸ್ಲಿಂ ತುಷ್ಟೀಕರಣದ ಕಾರಣದಿಂದ ಈ ರೀತಿಯ ಘಟನೆಗಳು ನಡೀತಾ ಇದ್ದಾವೆ ಅನಗತ್ಯವಾಗಿ ಇದರಿಂದ ದ್ವೇಷ ಹಸುವೆ ಉಂಟಾಗ್ತದೆ ರಾಮ ಮಂದಿರ ರಾಮ ಮಂದಿರ ಆಗತ್ತೆ ರಾಮ ಮಂದಿರ ಆದಾಗ ಆಗ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಅದರ ಸಂಬಂಧವಾಗಿ ರಾಮ ಮಂದಿರದಲ್ಲಿ ಯಾರು ಹೋರಾಟ ಮಾಡಿದ್ರೆ ಅವ್ರು ನಾವು ಇವತ್ತು ಯಾರು ಕೇಸ್ದಲ್ಲಿ ಇಲ್ಲ ಅವ್ರನ್ನೂ ತೊಗೊಂಡು ಹೋಗ್ತೀವಿ ಅಂತಂದಿದ್ರ ಅರ್ಥ ಏನು ನೀವು ರಾಮ ಮಂದಿರಕ್ಕೆ ಇರೋದಿದ್ದೀರ ನೀವು ಮತ್ತು ನಾವು ಇನ್ನೂ ಮುಂದುವರೆಸ್ತೀನೋ ಅಂತ ದಾಷ್ಟೇ ತೋರಿಸ್ತೀರಿ ನೀವು ಕರ್ಡರ್ನ ಕಾಕರನ್ನ ನಿಮ್ಮ ಪಾರ್ಟಿಯೊಳಗೆ ಅನೇಕರು ಇದ್ದಾರಲ್ಲ ಅವ್ರನ್ನ ಹಿಡ್ಕೊಂಡು ಹೋಗ್ರಿ ಮೊದಲ ಹಳೇಬಳ್ಳಿ ಪೊಲೀಸ್ ಸ್ಟೇಷನ್ದೊಳಗೆ ನಿಮ್ಮ ಲೂಸ್ನೆಸ್ನಿಂದ ನೀವು ಸರಿಯಾಗಿ ಕೇಸ್ ಟ್ಯಾಕಲ್ ಮಾಡಲಿಲ್ಲ ನಿಮ್ಮ ಸರ್ಕಾರ ಆದ ನಂತರ ಕೆಲವರಿಗೆ ಬೇಲಾಗಿದೆ ಸಿದ್ದರಾಮಯ್ಯನವರ ಇದು ಅತ್ಯಂತ ನಾನು ಹೇಳಿದಂತೆ ತುಷ್ಟೀಕರಣದ ಪರಾಕಾಷ್ಟೆ ಮತ್ತು ದ್ವೇಷದ ಮುಸ್ಲಿಂ ತುಷ್ಟಿ ಮುಸ್ಲಿಂ ಪ್ರೀತಿ ಹಿಂದೂ ದ್ವೇಷದ ರಾಮ ಮಂದಿರ ದ್ವೇಷದ ಪರಿಣಾಮ ಇದಾಗ್ತಾ ಇದೆ